ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ ಈ ರೀತಿ ಬಾಕ್ಸ್ ಟೈಪ್ ಬೀಡ್ಗಳನ್ನ ಉಪಯೋಗಿಸ್ಕೊತಾ ಇದ್ದೀನಿ. ಹಾಗೆಯೇ ಹಾರ್ಟ್ ಶೇಪ್ ಇರೋವಂಥ ಸ್ಮಾಲ್ ಸೈಜ್ ಬೀಡ್ಸ್ನ ತೊಗೊಂಡಿದ್ದೀನಿ. ಇದು ಇವತ್ತು ನಮಗೆ ಡಿಸೈನ್ಗೆ ಬೇಕಾಗಿರುವಂಥ ಬೀಡ್ಸ್ಗಳು. ಸ್ನೇಹಿತರೆ, ಈ ಥರ ಬೀಡ್ಸ್ಗಳು ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ ಈಗ ನಾನು ಅದನ್ನು ಸೇಲ್ ಮಾಡ್ತಾಯಿದ್ದೀನಿ. ಸೊ ಯಾರಿಗಾದ್ರೂ ಬೇಕು ಅಂತಂದರೆ ನೀವು ವಾಟ್ಸಪ್ ನಂಬರಿಂದ ಮೆಸೇಜ್ ಮಾಡಿಬಿಟ್ಟು ನೀವು ಬೇಕಾದರೆ ಬೈ ಮಾಡ್ಕೋಬೋದು. ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋವಂಥ ಪ್ರತಿಯೊಂದು ವಸ್ತುಗಳನ್ನು ಅಷ್ಟೇ ನನ್ನ ಹತ್ರ ಇರೋವಂಥದ್ದನ್ನೇ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಇವು ಬೇಕು ಅಂತಂದರೆ ನೀವು ಆರ್ಡರ್ ಮಾಡ್ಕೋಬೋದು. ಮೊದಲನೇದಾಗಿ ಇಲ್ಲಿ ನಾನು ಡಿಸೈನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ನಾನು ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಒಂದು ಸೈಡ್ 5 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ 10 ಎಳೆ ಥ್ರೆಡ್ ಆಗುತ್ತೆ. ಈ ಥರ ನಾನು ಥ್ರೆಡ್ಗಳನ್ನ ತೊಗೊಂಡಿದ್ದೀನಿ. ಈಗ ಫಸ್ಟ್ ನೋಡಿ, ನಾವು ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕಾಗತ್ತೆ. ಆಚೆ ತೊಗೊಂಡು ಬಂದು ಸ್ವಲ್ಪ ಇಲ್ಲಿ ಕೆಳಗಡೆ ಒಂದು 2 ಇಂಚು 2.5 ಇಂಚ್ ಆಗುವಷ್ಟು ಕೆಳಗಡೆ ಬಿಟ್ಕೋಬೇಕು ಥ್ರೆಡ್ಡು. ಯಾಕಂದರೆ ನಾವು ಗಂಟು ಕೂಡ ಹಾಕೋಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಬಿಟ್ಕೊಂಡಿರೋಣ. ಇಷ್ಟಾದಮೇಲೆ ಇಲ್ಲಿ ನಾನು ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ. ಕಾಟನ್ ಥ್ರೆಡ್ನ ತೊಗೊಂಡು ಇಲ್ಲಿಗೆ ನಾವು ಬೀಡನ್ನ ಹಾಕೋಬೇಕಾಗತ್ತೆ. ಈಗ ನೋಡಿ, ಈ ರೀತಿ ಸಿಲ್ಕ್ ಥ್ರೆಡ್ ಒಳಗಡೆ ಒಂದು ಕಾಟನ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಇದಕ್ಕೆ ಒಂದು ಬೀಡ್ ಹಾಕೋತೀನಿ. ಇಲ್ಲಿ ನಾನು ಆಗಲೇ ಹೇಳ್ದಾಗೆ ಬಾಕ್ಸ್ ಟೈಪ್ ಬೀಡನ್ನ ತೊಗೊಂಡಿದ್ದೀನಿ ಮತ್ತು ಒಂದು ಹಾರ್ಟ್ ಶೇಪ್ ಬೀಡನ್ನ ಇದರೊಳಗಡೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮತ್ತು ಇದರೊಳಗಡೆಯಿಂದ ನಾವು ಮೇಲ್ಗಡೆ ಇನ್ನೊಂದು ಹೋಲ್ ಇರುತ್ತಲ್ಲ, ಅಲ್ಲಿಂದ ನೀಡಲ್ನ ತಗೋಬೇಕು. ಈ ರೀತಿ ಬೀಡನ್ನ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ನೋಡಿ ಈ ಥರ ಥ್ರೆಡ್ ಒಳಗಡೆ ಹಾಕ್ಕೋಬೇಕು. ನೋಡಿ ಈ ರೀತಿ ಬರುತ್ತೆ ನಮಗೆ ಡಿಸೈನು. ಸೊ ಈಗ ಇದನ್ನು ಗಂಟು ಹಾಕ್ಕೋಬೇಕು. ಫುಲ್ ಮೇಲೆಗಡೆವರೆಗೂ ಇದನ್ನು ಬೀಡು ಇಲ್ಲಿ ಮೇಲೆವರೆಗೂ ಅದು ಕವರ್ ಆಗಿರಬೇಕು. ಈಗ ಈ ರೀತಿ ಒಂದು ನಾಟನ್ನ ಮಾಡ್ಕೋಬೇಕು. ನಾಟನ್ನ ಮಾಡಿಕೊಂಡು ಇದರೊಳಗಡೆ ನಾವು ಬೀಡನ್ನ ಹಾಕೋಬೇಕಾಗ ಕುಚ್ಚನ್ನು ಕಟ್ಕೋಬೇಕು. ಹಾಫ್ ಆಫ್ ಥ್ರೆಡ್ಸ್ನ ಡಿವೈಡ್ ಮಾಡ್ಕೊಂಬಿಟ್ಟು ನೋಡಿ, ಇದರೊಳಗಡೆಯಿಂದ ನೀಡಲ್ಲಿ ಹಾಕಿ ಥ್ರೆಡ್ನ ಈ ರೀತಿ ಆಚೆ ಎಳ್ಕೊತ ಬರಬೇಕಾಗತ್ತೆ. ಕುಚ್ಚು ಲೆಂತ್ ಅಷ್ಟೇ, ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ಬಿಟ್ಕೋಬೇಕಾಗತ್ತೆ. ಈ ಥರ ಬರಬೇಕು. ಈ ರೀತಿ ಹಿಡ್ಕೊಂಡು ಕುಚ್ಚನ್ನು ನಾಟ್ ಮಾಡ್ಕೋಬೇಕಾಗತ್ತೆ. ಇದು ಕೂಡ ಅಷ್ಟೇ, ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ನ ಹಾಕಿ ಈ ರೀತಿ ಥ್ರೆಡ್ನ ಇಟ್ಕೊಂಡು ನಾಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಸಿಲ್ವರ್ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಗೋಲ್ಡ್ ಕಲರ್ನ ಕೂಡ ಯೂಸ್ ಮಾಡ್ಕೋಬೋದು. ಈಗ ಕುಚ್ಚು ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಇದನ್ನು ಕಟ್ ಮಾಡ್ಕೋತೀನಿ. ಈ ಡಿಸೈನ್ ನೋಡೋದಕ್ಕೆ ನೋಡಿ ಈ ರೀತಿ ಬರುತ್ತೆ. ಸ್ಯಾರಿಗೆ ಹಾಕ್ಕೊಂಡಾಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಈ ಡಿಸೈನ್ ಇಷ್ಟ ಆದರೆ ನೀವು ಟ್ರೈ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ಎರಡು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ನೋಡೋದಕ್ಕೆ ಡಿಸೈನ್ ಈ ರೀತಿ ಕಾಣಿಸ್ತಾ ಇರುತ್ತೆ. ನಾವು ಕುಚ್ಚಿಂದ ಕುಚ್ಚಿಗೆ ಒಂದು 1.5 ಇಂಚಷ್ಟು ಗ್ಯಾಪ್ನ ಬಿಟ್ಕೊಂಡು ಹಾಕ್ಕೊಂಡು ಹೋದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಒಂದು ಬೇಬಿ ಕುಚ್ಚನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಫಸ್ಟು ನೀಡಲ್ ಒಳಗಡೆ ಬೀಡನ್ನ ಹಾಕೋಬೇಕು. ಹಾಕ್ಕೊಂಡು ಫಸ್ಟು ಬೀಡ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಈ ರೀತಿ ನೀಡಲ್ನ ಚುಚ್ಚಿ ಮೇಲಿಂದನೇ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ನೋಡಿ, ಈ ರೀತಿ ತೊಗೊಂಬಂದು ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಕುಚ್ಚಿಗೆ ಒಂದು ಗಂಟು ಹಾಕ್ಕೋಬೇಕು. ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಝರಿ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಒಂದು 3ರಿಂದ 4 ಸರಿ ನಾವು ನಾಟನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು 3 to 4 times ಮಾಡ್ಕೋಬೇಕು.
ಈಗ ಕುಚ್ಚು ಹಿಂದೆಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತಂದು ಕೆಳಗಡೆ ಎಷ್ಟು ಥ್ರೆಡ್ ಬೇಕೋ ಅಷ್ಟು ಥ್ರೆಡ್ಡನ್ನು ಬಿಟ್ಟು ಕಟ್ ಮಾಡ್ಕೋಬೇಕು. ಈಗ ಈ ಬೀಡನ್ನ ನಾವು ಈ ರೀತಿ ಕೆಳಗಡೆ ಜರುಗಿಸ್ಕೋಬೇಕು. ನೋಡಿ, ಕುಚ್ಚು ಈ ರೀತಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ. ನಿಮಗೆ ಬೇಕು ಅಂತಂದರೆ ಈ ನಾಟ್ ಏನು ಹಾಕೋತೀವಲ್ಲ ಆವಾಗ ಒಂದು ಬೀಡ್ ಕೂಡ ಹಾಕ್ಕೋಬೋದು. ಯಾವುದಾದ್ರೂ ಒಂದು ಫ್ಲವರ್ ಬೀಡ್ ಏನಾದರೂ ಹಾಕ್ಕೊಂಡ್ರೆ ನಾವು ಈ ರೀತಿ ಮಾಡಿಕೊಂಡಾಗ ಬೀಡ್ ಮಧ್ಯೆ ಒಂದು ಸಾರಿ ಕುಚ್ಚು ಮಧ್ಯ ಅಥವಾ ಬೀಡ್ ಮಧ್ಯದಲ್ಲಿ ಒಂದು ಫ್ಲವರ್ ಬೀಡ್ ಇರುತ್ತೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನ್ ಇಷ್ಟ ಆದರೆ ಇದೇ ರೀತಿ ನಾವು ಫುಲ್ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.